ಅದಕ್ಕೆ ಸಪೋರ್ಟ್ ಮಾಡೋಂಥವ್ರು ನಮ್ಮ ಹುಚ್ಚ ವೆಂಕಟ್. ನಾನೇ ಹೆಸರಿಕ್ಕಿದ್ದು ಸೆಕೆಂಡ್ ಹುಚ್ಚ ವೆಂಕಟ್ ಅಂತ ನಾಮಕರಣ. ನಾವೆಲ್ಲ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಜನ ಇದು ಮಾಡಿದ್ವಿ. ಅಭಿವೃದ್ಧಿ ಅನ್ನೋದು ಶೂನ್ಯ. ಮಾತು ಮೈಕ್ ತಗೊಂಡು ಮುಂದೆ ಇಕ್ಕಿದ ತಕ್ಷಣ ಅದೇನೋ ಮೈ ಮೇಲೆ ಬಂದ್ಬಿಡ್ತದೆ. ನಿಮ್ಹಾನ್ಸ್ ಹಾಸ್ಪಿಟಲ್ ಜ್ಞಾಪಕ ಬಂದ್ಬಿಡ್ತೈತೆ, ಜಲ್ದಿ ನಾನು ನಿಮ್ಹಾನ್ಸ್ ಹಾಸ್ಪಿಟಲ್ ಹೋಗಿ ಬರ್ಬೇಕು ಅಂತ ಹೇಳಿ ಅದ್ರ ವಿರುದ್ಧವಾಗಿ ಮಾತಾಡ್ಬೇಕಂದ್ರೆ ಸುಮಾರು ಜನ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೀಡರ್ಲೇ ಮಾತಾಡ್ಬೇಕಂತ. ಇನ್ ಯಾರು ಆತ್ಮ ಆನ್ಸರ್ ಕೊಡಲ್ಲಂತೆ. ಆ ಮಟ್ಟಕ್ಕೆ ಬಂದ್ಬಿಟ್ಟ ನಾಲ್ಕೇ ಜನಕ್ಕಂತೆ ಅದನ್ನ ಆನ್ಸರ್ ಕೊಡೋದು. ಅದಕ್ಕೋಸ್ಕರ ಆತ್ಮ ನಮ್ಮಲ್ಲಿ ಈ ಬಜೆಟ್ ನ ಯಾರು ವಿರೋಧ ಮಾಡ್ತಾರೋ ಅವ್ರು ನಿಮ್ಹಾನ್ಸ್ ಹಾಸ್ಪಿಟಲ್ ಹೋಗ್ಬೇಕು ಅಂತ ಹೇಳ್ತಾರೆ. ನಾವು ಹುಚ್ಚು, ನಾನು ಏನ್ ಮಾಡ್ಲಿ? ಅರ್ಥ ಆಯ್ತಾ? ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಜನ ತಪ್ಪಾಗ್ಬಿಟ್ಟಾರೆ ಚಿಕ್ಕಬಳ್ಳಾಪುರದಲ್ಲಿ ಅದನ್ನ ವೋಟ್ ಹಾಕಿ. ಇವತ್ತು ತಿಳ್ಕೊಳ್ತಾ ಇದ್ದಾರೆ. ಸುಧಾಕರ್ ಅವರೇ ಎಷ್ಟೋ ಒಳ್ಳೆ ಕೆಲಸಗಳು ಮಾಡಿದ್ರು ಚಿಕ್ಕಬಳ್ಳಾಪುರ ಜಿಲ್ಲೆ ಡೆವಲಪ್ಮೆಂಟ್ ಆಗಲಿ, ಮೆಡಿಕಲ್ ಕಾಲೇಜ್ಗಾಗ್ಲಿ, ಹಾಲ್ ಡೈರಿಗಾಗ್ಲಿ, ಪ್ರತಿ ತಾಲೂಕುಗಳಲ್ಲೂ ಹೂ ಮಾರ್ಕೆಟ್ಗಾಗ್ಲಿ, ರೇಷ್ಮೆ ಮಾರ್ಕೆಟ್ಗಾಗ್ಲಿ, ಇದಕ್ಕೆಲ್ಲ ಈ ಹುಚ್ಚ ವೆಂಕಟ್ ಬಂದು ಟೋಟಲಿ ಅಲ್ಲಿ ಹೋಗಿ ಸಿದ್ದರಾಮಯ್ಯ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು ಅಂತ ಸಾಬ್ರಂತೆ. ಏನು ಸಿದ್ದರಾಮಯ್ಯ ಸಾಬ್ರು, ಸಿದ್ದರಾಮಯ್ಯ ಸಾಬ್ರು ಅಂತಾರೆ, ಸಾಹೇಬ್ರು ಅಂತಾನು ಹೇಳಲ್ಲ. ಹಂಗಾಗಿ ನಾವೊಂದು ಹೋರಾಟವನ್ನ ಮಾಡಬೇಕು. ಆ ಹೋರಾಟ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೋಲಾರಲ್ಲಿ ಯಾವ ತರ ಮಾಡಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ, ಯಾವ ತರ ವಿಶಿಷ್ಟವಾಗಿ ಮಾಡಿದ್ದೀರಿ, ಯಾವ ತರ ತೀವ್ರವಾಗಿ ಮಾಡಿದ್ದೀರಿ ಅನ್ನೋ ಲೆಕ್ಕಾಚಾರ ಸರ್ಕಾರ ವಿರುದ್ಧವಾಗಿ ಅನ್ನೋದನ್ನ ನಾವು ನೋಡಿಸ್ಬೇಕು. ನಾವು ಜನರಿಂದ ದೂರ ಆಗೋದು ಯಾವಾಗ ಅಂದ್ರೆ, ಈಗ ನಂಜೇಗೌಡರು ಏನೋ ಊರಲ್ಲಿ ಮಾಡ್ತಾ ಇರ್ತಾರೆ, ತಾಲೂಕಲ್ಲಿ ಅವ್ಯವಹಾರಗಳು ಮಾಡ್ತಾ ಇರ್ತಾರೆ, ಅದು ಜನಗಳಿಗೆ ಗೊತ್ತಾಗ್ತಾ ಇರ್ತೈತೆ. ಆದ್ರೆ ನಾವು ಸೋತಿರತಕ್ಕಂಥವ್ರು ಅಥವಾ ನಾವು ಮಾಜಿ MLAಗಳು ಅವ್ರ ವಿರುದ್ಧವಾಗಿ ಮಾತಾಡಿಲ್ಲ ಅಂದ್ರೆ ಅವ್ರು ನಾವು ಮಾಡಿದ್ದೇ ಸರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೋಗ್ತಾ ಇರ್ತಾರೆ. ಅದು ಬಂಗಾರಪೇಟೆ ಇರ್ಬೋದು, KGF ಇರ್ಬೋದು, ಕೋಲಾರ ಇರ್ಬೋದು, ಶ್ರೀನಿವಾಸಪುರ ಇರ್ಬೋದು, ಮುಳಬಾಗಿಲು ಇರ್ಬೋದು, ಎಲ್ಲ ಕಡೆ ನಾವು ಅವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನ ಎತ್ತಿ ನೋಡಿದಾಗ ಶಾಡೋ MLA ನೀವೆಲ್ಲ, ಈಗ ನಾವು ವಿರೋಧ ಪಕ್ಷ ನಾಯಕರನ್ನ ಶಾಡೋ CM ಅಂತ ಹೇಳಿ ಕರಿತೀವಿ ನಾವು. ಅದೇ ರೀತಿ ನಾವು ಆಡಳಿತ ಪಕ್ಷದಲ್ಲಿರೋದಕ್ಕೆ ಹೋರಾಟ ಮಾಡೋದಕ್ಕಂತ ಸಂದರ್ಭದಲ್ಲಿ ನಾವೇನೋ ತಪ್ಪು ಮಾಡಿ ಹೋರಾಟ ಮಾಡೋಕ್ಕಾಗಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದಾಗ ನಾವು ನೆಕ್ಸ್ಟ್ ಗೆಲ್ಲೋದಕ್ಕೆ ದಾರಿ ಏನಂದ್ರೆ ಅವ್ರು ಮಾಡುವಂತ ಪ್ರತಿಯೊಂದು ತಪ್ಪನ್ನು ನಾವು ಎತ್ತಿ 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 ನೋಡಿಸ್ತಾನೆ ಇರ್ಬೇಕು. ಈ ಜಿಲ್ಲೆಯಲ್ಲಿ ಹೈಯೆಸ್ಟ್ ಕೇಸ್ಗಳು ಯಾರ ಮೇಲೆ ಆಯ್ತು, ಹೈಯೆಸ್ಟ್ ಸರ್ಕಾರಿ ಜಮೀನುಗಳನ್ನ ಯಾರ್ಯಾರು ಮಾಡ್ಕೊಂಡ್ರು, ಯಾರ್ಯಾರ ಹೆಸರು ಮಾಡ್ಕೊಂಡ್ರು, ದರಖಾಸ್ತು ಕಮಿಟಿ ಚೇರ್ಮನ್ MLAಗಳಾಗಿದ್ದಂಥ ಸಂದರ್ಭದಲ್ಲಿ ಅದು ಬಂಗಾರಪೇಟೆಯಲ್ಲಿ ಇರ್ಬೋದು, ಮಾಲೂರಲ್ಲಿ ಇರ್ಬೋದು, ಬೇರೆ ಬೇರೆ ತಾಲೂಕುಗಳಲ್ಲಿ, ಕೋಲಾರಲ್ಲಿ ಇರ್ಬೋದು, ಹಿಂದೆಯಿಂದ ಯಾರು ನೂರಾರು ಎಕರೆ ಸಾವಿರಾರು ಎಕರೆ ಜಮೀನುಗಳನ್ನ ಅವರ right left front back ಇರ್ತಕ್ಕಂಥ ಅವರ ಚೇಲಗಳ ಹೆಸರು ಮಾಡಿದ್ದಾರೆ. ಇದನ್ನೆಲ್ಲ ನಾವು ಅಂಕಿಅಂಶಗಳ ಸಮೇತ, ವಿತ್ ಸರ್ವೆ ನಂಬರ್ಗಳ ಸಮೇತ, ಹೆಸರುಗಳ ಸಮೇತ ಎತ್ತಿ ನಾವು ಹೊರಗಡೆ ಇಟ್ಟಾಗ ಮಾತ್ರ ನಾವು ಅಲ್ಲಿ ನಾವು ನೆಕ್ಸ್ಟ್ MLA ಆಗೋದಕ್ಕೆ ಸಾಧ್ಯ ಆಗುತ್ತೆ ವಿನಃ ಅದ್ ಬಿಟ್ಟು ನಾವು ಮಾತಾಡಿದ್ರೆ ಏನ್ ಮಾಡುದು, ಏನ್ ಮಾಡ್ಬಿಡ್ತಾರೆ? ದಿನ ಮಾತಾಡ್ತಾನೆ ಇದ್ದೀವಿ ನಾವು, ಏನ್ ಮಾಡಕ್ಕಾಗುತ್ತೆ? ಅರೆಸ್ಟ್ ಮಾಡ್ತಾರ, ಕೇಸ್ ಹಾಕ್ತಾರ? ನಮ್ಮ ಲಾಯರ್ ನೋಡ್ರಿ, ಎಷ್ಟೊಂದು ಜನ ಅವ್ರು ಇಲ್ಲಿ ವೆಂಕಟೇಶ್ ಅವರೇ, ಆ ಲಾಯರ್ ನೀವು 10,000 ಕೊಟ್ಟರೆ ಗೆಲ್ಲಕ್ಕಾಗಲ್ಲ.
ಏನ್ರಿ? 10,000 ಕೋಟಿ ಗೆಲ್ಲಕ್ಕಾಗಲ್ಲ. ದುಡ್ಡಿರ್ತಕ್ಕಂಥವ್ರು ಸಾವಿರಾರು ಕೋಟಿ ಪ್ರೆಸೆಂಟ್ ಇದ್ದು ಅವ್ರು ಮಾಡಂತ ಪ್ರತಿಯೊಂದು ದಿನ ಅವ್ರ ನೆರಳನ್ನೇ ನಾವು ಹಿಂಬಾಲಿಸಿ ಏನೇನ್ ತಪ್ಪು ಮಾಡ್ತಾರೆ ಜನಗಳಿಗೆ ಎತ್ತಿ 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 ಹೇಳ್ತಾ ಇದ್ರೆ ಅದರಲ್ಲೇ ಅದ್ರ ಸೋತಾಗಿರ್ತಾರೆ ಅವರು ಸಿಟ್ಟಿಂಗ್ MLA ಅವರು. ಆಗಿದೆ. ಕನಿಷ್ಠ ಪಕ್ಷ ಒಂದೊಂದು ಮೋರ್ಚೆಯಿಂದ ಒಂದು 250 ಜನನಾದ್ರೂ ಮಿನಿಮಮ್ ಕರ್ಕೊಂಡು ಪೇರೆಂಟ್ ಪಾರ್ಟಿನಾಗಿರೋ ನಮ್ಮಪ್ಪನ ಇದ್ರೆ ಅವ್ರು ನಮ್ಮದೇ ಜನರಲ್ ಅನ್ನೋ ಲೆಕ್ಕಾಚಾರದಲ್ಲಿ, ಇಲ್ಲ OBC ಅವ್ರು ಯಾರಾದ್ರೂ ಇದ್ರೆ ಅವ್ರು ನಮ್ಮದೇ ಅನ್ನೋ ಲೆಕ್ಕಾಚಾರ. ನಾನು ಹೇಳೋದಿಷ್ಟೇ, ನಮ್ಮಲ್ಲಿ ತಪ್ಪುಗಳನ್ನ ಕಾಂಗ್ರೆಸ್ ಅವರು ಪ್ರತಿದಿನ ಮಾಡ್ತಾನೆ ಇದ್ದಾರೆ. ನಮ್ ಕೈಗೆ ಅಸ್ತ್ರಗಳು ಕೊಡ್ತಾನೆ ಇದ್ದಾರೆ. ನಮ್ಮ ನೋಡಿರಿ, ಬಾಣ ಬಾಣ ಬಿಡ್ರಿ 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 ಅಂತ. ನಾವು ಸರಿಯಾಗಿ ಅವ್ರ ಮೇಲೆ ಬೀಳ್ತಾ ಇಲ್ಲ. ಏನ್ ಹೇಳಿ? ಅವ್ರು ಬಿಡ್ಸ್ಕೊಂಡು ಸತ್ತೋಗಕ್ ರೆಡಿ ಆಗವ್ರೆ, ನಾವು ಬಿಡ್ತಾ ಇಲ್ಲ. ಬಾಣಗಳಲ್ಲಿ ಇದ್ರೆ ಕೂಡ ನೋಡ್ಕೊಂಡು ಆ ಬತ್ತಲಿಕೆಲ್ಲೂ ಎತ್ತಾಕಂತಾನೆ ನಾವು ಸೈಡ್ ಬಿಟ್ಕೊಂಡು ಹೋಗ್ತಾ ಇದ್ವಿ. ಸಿದ್ದರಾಮಯ್ಯನವರೇ, ಅಹಿಂದ ನಾಯಕರು ಅಂತ ಅನ್ಸ್ಕೊಂಡಿದ್ರು ನೀವು, ಜನರು ಅದನ್ನ ಮೆಚ್ಕೊಂಡಿದ್ರು. ಇತ್ತೀಚೆಗೆ ನೀವು ಅಹಿಂದ ನಾಯಕರಲ್ಲ, ಬರೀ ಅಲ್ಪಸಂಖ್ಯಾತ ನಾಯಕರು ಮಾತ್ರ, ಅದು ಒಂದು ಕಮ್ಯುನಿಟಿ ನಾಯಕರು ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಜಮೀರ್ ಅಹಮದ್, ನಜೀರ್ ಅಹಮದ್, ಮತ್ತೆ ನಮ್ಮ ತನ್ವೀರ್ ಸೇಟು, ಇನ್ನು ಬೇರೆ ಬೇರೆಯವರು ಇದಾರಲ್ಲ, ಅವ್ರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ರಿ ಅಂತ ಹೇಳಿ ಕರ್ನಾಟಕ ಜನಕ್ಕೆ ಇವತ್ತು ಗೊತ್ತಾಗಿದೆ. ನಮ್ಮ ಹಿಂದೂಗಳಾಗ್ಲಿ ಕಿತ್ಕೊಂಡು ಇನ್ನೊಬ್ರು ಕೊಟ್ಬಿಡ್ದು ಅದನ್ನ ಎಲ್ಲಾರ್ಗು ಸರಿಸಮವಾಗಿ ಸಿದ್ದರಾಮಯ್ಯ ಅವ್ರು ಹಂಚಬೇಕಂದ್ರೆ ಜಮೀರ್ ಅಹಮದ್, ನಜೀರ್ ಅಹಮದ್, ತನ್ವೀರ್ ಸೇಟು, ಮತ್ತೆ ಹ್ಯಾರಿಸು, ಮತ್ತೆ ಇನ್ನೂ ಒಂದಷ್ಟು ಜನ ಅವ್ರೆ, ರಿಜ್ವಾನ್, ಇವರೆಲ್ಲ ಸೂಪರ್ CM ಆಗ್ಬಿಟ್ಟವ್ರೆ ಇಲ್ಲಿ ಕರ್ನಾಟಕದಲ್ಲಿ. ಅವರ ಸೂಪರ್ CMಗಳು ಇಲ್ಲ ಸಿದ್ದರಾಮಯ್ಯನ ಸೂಪರ್ CM ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಕ ಸಿದ್ದರಾಮಯ್ಯನವರು ಆ ಡೌಟ್ ಅನ್ನ ಕ್ಲಿಯರ್ ಮಾಡಬೇಕು.